ನಮಸ್ಕಾರ ವಿಸಿ ಅವರೇ.
ನಮಸ್ಕಾರ ಸ್ವಾಮಿ.
ನೀವು 75ರ ಹಿರಿಯರು,
75 ಆಗೋಗಿದೆ.
ಶಿಕ್ಷಕರಾಗಿ, ಸಾಹಿತಿಗಳಾಗಿ, ಕಲಾರಾಧಕರಾಗಿ ನಮ್ಮ ನಾಡಿನಲ್ಲಿ ಒಂದು ಗಣ್ಯ ಸ್ಥಾನ ಗಳಿಸಿದ್ದೀರಿ. ಪರಿಷತ್ತಿನ ಅಧ್ಯಕ್ಷತೆಯನ್ನು ವಹಿಸಿದ್ದೀರಿ ಮತ್ತು ಈಗ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ತಮಗೆ ಲಭಿಸಿದೆ.
ಅದು ಇದು ಕೆಲಸ ಮಾಡಿದ್ದೇನೆ. ಆ ಕೆಲಸ ಮಾಡಿದ್ದು ದೊಡ್ಡದಾಗಿ ಎಣಿಸಿ ಅದಕ್ಕೆ ಪುರಸ್ಕಾರ ಕೊಡ್ತಕ್ಕಂಥದ್ದು ದೇಶದ ಒಂದು ಸಂತೋಷ. ಅದಕ್ಕೆ ನಾನು ತುಂಬ ಬಾಧ್ಯನಾಗಿದ್ದೇನೆ.
ತಮ್ಮ ಸ್ಥಳ ಯಾವುದು?
ನಾನು ಪೂರ್ತಿ ಬೆಂಗಳೂರು ಡಿಸ್ಟ್ರಿಕ್ಟ್ನವನು ಅಂತ ಹೇಳ್ತೇನೆ.
ಹಾಂ ಹ್ಞೂ
ನಮ್ಮ ತಂದೆ ಹೊಸಕೋಟೆಗೆ 3 ಮೈಲಿ ದೂರದಲ್ಲಿ ಚಿಂತಾಮಣಿಗೆ ಹೋಗೋ ದಾರಿಯಲ್ಲಿ ದೊಡ್ಡ ಹುಲ್ಲೂರು ಅನ್ನೋಕೆ ಸೇರಿದವರು.
ಹ್ಞೂ
ಅವರು ನಾನು ಹುಟ್ಟೋ ಹೊತ್ತಿಗೆನೆ ಬಂದ್ಬಿಟ್ಟಿದ್ರು ಈ ಊರಿಗೆ, ಬೆಂಗಳೂರು ಬಂದ್ಬಿಟ್ಟಿದ್ರು. ನಮ್ಮ ತಾಯಿ ಊರು ಅದೇ ಹೊಸಕೋಟೆಗೆ ಎಡಗಡೆ 5ನೇ ಮೈಲಿ ದೂರದಲ್ಲಿ ಒಂದು ಊರಿದೆ ಬೂದಿಗೆರೆ ಅಂತ.
ಹ್ಞೂ ಹಾಂ, ಬೂದಿಗೆರೆ.
ಅಲ್ಲಿ ಹುಟ್ಟಿ ನಾನು 6 ವರ್ಷದವರೆಗೂ ಅಲ್ಲೇ ಇದ್ದೆ.
ಹ್ಞೂ
6ನೇ ವರ್ಷ ಆದಮೇಲೆ ನಾನು ಬೆಂಗಳೂರಿಗೆ ಬಂದೆ.
ಹ್ಞೂ ತಾವು ಮಹಾರಾಜ ಕಾಲೇಜಿನಲ್ಲಿ 1922ರಲ್ಲಿ, ಆಗ ನಾನು 7 ವರ್ಷದ ಹುಡುಗ, ಅರ್ಥಶಾಸ್ತ್ರದಲ್ಲಿ MA degree ಪಡೆದೆ. ಕನ್ನಡ MA ಮಾಡದೇ ಇದ್ದ ನೀವು ಕನ್ನಡ ಮೇಷ್ಟ್ರಾದ್ದು ಹೇಗೆ?
ನಾನು ಕನ್ನಡ ಸಾಹಿತ್ಯದಲ್ಲಿ ಮೊದಲಿನಿಂದ ತುಂಬ ವಿಶ್ವಾಸ ಇಟ್ಕೊಂಡಿದ್ದವನು. ಇಂಗ್ಲೀಷ್ ಸಾಹಿತ್ಯದಲ್ಲಿ ತುಂಬ ಆಸಕ್ತಿ ಇತ್ತು. ನಮ್ಮ ದೇಶದ ಸಾಹಿತ್ಯ ಯಾವತ್ತಿನ ದಿನ ಇಂಗ್ಲೀಷ್ನಾಗ ಆದೀತು, ಆ ದಾರಿ ಅನುಸರಿಸಿತು, ಆ ಆದರ್ಶಗಳನ್ನು ತಗೊಂಡಿತ್ತು ಅಂತ ಒಂದು ಆಸೆ ಇತ್ತು. ಅದ್ರ ಜೊತೆ ಒಳಗೆ ಕನ್ನಡದಲ್ಲೂ ಓದ್ತಾ ಇದ್ದೆ. 1928ರಲ್ಲಿ ಒಂದು ಕನ್ನಡ ಡಿಪಾರ್ಟ್ಮೆಂಟ್ ಆರಂಭವಾದಾಗ ಆಗ ನಾನು ಕನ್ನಡ ಡಿಪಾರ್ಟ್ಮೆಂಟಿಗೆ ಬರಬೇಕು ಅಂದರು.
ಹೌದು. ಹ್ಞೂ ಹ್ಞೂ
ನನ್ನನ್ನು TN ಶ್ರೀಕಂಠಯ್ಯನವ್ರನ್ನ ಇಬ್ಬರನ್ನು ತಗೊಂಡ್ರು. To modernise the studies of Kannada ಬಾ ಅಂತ ಕೇಳಿದ್ರು.
ಹಾಂ ಹಾಂ
ನಾನು ಬಂದೆ.
ಹ್ಞೂ ಹಾಂ. ಅದು BMC ಅವರ ಕಾಲದಲ್ಲಿ.
ಹೌದು.
ಅರ್ಥಶಾಸ್ತ್ರದಲ್ಲಿ ತಾವು ಪದವಿ ಗಳಿಸಿದ್ದಲ್ಲ, ಅದಕ್ಕೆ ಅರ್ಥಶಾಸ್ತ್ರದಲ್ಲಿ ಪಾಠ ಹೇಳೋದಕ್ಕೆ ನಿಮಗೆ ಯಾವಾಗ ಅವಕಾಶ ಸಿಕ್ತು?
ನನಗೆ ನಮ್ಮ ಕಾಲೇಜಲ್ಲಿ ನಾನು ಸರ್ವಿಸ್ ಮಾಡೋ ತನಕನೂ ಯೂನಿವರ್ಸಿಟಿನಲ್ಲಿ ಸಿಕ್ಕಲಿಲ್ಲ.
ಹಾಂ ಹಾಂ ಹ್ಞೂ
ಮೊದಲು ಹೈಸ್ಕೂಲಲ್ಲಿ ಅರ್ಥಶಾಸ್ತ್ರದ ಪಾಠ ಹೇಳಬೇಕಾಗಿತ್ತು, ಅದು ಸಣ್ಣ ಪಾಠ.
ಹ್ಞೂ
ಕಾಲೇಜಿನಲ್ಲಿ ನಾನು ಹೊನ್ನಾವರ ಕಾಲೇಜಿನಲ್ಲಿ ಪ್ರಿನ್ಸಿಪಲ್ ಆಗಿ ಹೋದಾಗ ನಾನು ಅರ್ಥಶಾಸ್ತ್ರ ಪಾಠ 4 ವರ್ಷ ಹೇಳಿದೆ.
ಅಂದರೆ ಈ ಕಾಲೇಜಿನ ಸರ್ವಿಸಿಂದ ನಿವೃತ್ತರಾದ ಮೇಲೆ ನೀವು ಯಾವುದರಲ್ಲಿ ಪದವಿ ಪದಕ ಗಳಿಸಿದ್ರೋ ಆ ವಿಷಯ ಪಾಠ ಹೇಳೋದಕ್ಕೆ ಅವಕಾಶ ಸಿಕ್ಕಿತು.
ಆದಮೇಲೆ, ಅದು ಬಹಳ ವರ್ಷ ಆದಮೇಲೆ ನಾನು
ಕನ್ನಡ ಸಾಹಿತ್ಯ ಪರಿಷತ್ನೊಂದಿಗೆ ತಮ್ಮ ಸಂಬಂಧ ಸ್ಪಷ್ಟವಾಗಿದೆ. ಅದು ಶುರುವಾದ್ದು ಯಾವಾಗ?
ಅದು ಸಾಮಾನ್ಯವಾಗಿ ಶುರುವಾದ 1924-25ರಲ್ಲಿ. ಅಲ್ಲಿಂದ ಆಚೆಗೆ ಕೆಲವು ದಿವಸ ನಾನಲ್ಲಿ ಕಮಿಟಿ ಮೆಂಬರ್ ಆಗಿದ್ದೆ, ಎಕ್ಸಿಕ್ಯೂಟಿವ್ ಕಮಿಟಿಯಲ್ಲಿ ಮೆಂಬರ್ ಆಗಿದ್ದೆ. ಅವತ್ತಿನಿಂದನೂ ಅಲ್ಲಿರ್ತಕ್ಕಂಥವ್ರ ಜನದೊಡನೆ ನಾನು ಕೆಲಸ ಮಾಡಿದ್ದೇನೆ. 34ರಿಂದ 40ರವರೆಗೂ ಸ್ವಲ್ಪ ಹೆಚ್ಚು ಕಡಿಮೆ ನಾನಲ್ಲಿ ಟ್ರೆಷರ್ ಆಗಿದ್ದೆ.
ನಿಮ್ಮ ಮೇಲೆ ಬಲು ಹೆಚ್ಚಿನ ಪ್ರಭಾವ ಬೀರಿದ ಹಿರಿಯರು ಮಹನೀಯರಲ್ಲಿ ಒಬ್ಬಿಬ್ಬರ ವಿಷಯ ತಿಳಿಸಿ. ಯಾಕೆಂದರೆ ನೀವು ಮಹನೀಯರು ಎನ್ನುವ ಗ್ರಂಥ ಬರೆದಿದ್ದೀರ, ಅದಕ್ಕೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪುರಸ್ಕಾರವು ತಮಗೆ ದೊರೆತಿದೆ. ಆ ದೃಷ್ಟಿಯಿಂದ ಕೇಳ್ತಾ ಇದ್ದೀನಿ.
ಅದರಲ್ಲಿ ಕೆಲವರು ಎಲ್ಲ ನನ್ನ ಕಾಲೇಜಲ್ಲಿ ಪಾಠ ಹೇಳಿದ ಹಿರಿಯರು, ಬಿ.ಎಂ. ಶ್ರೀಕಂಠನವರು ಇದ್ದರು, ಎನ್.ಎಸ್. ಸುಬ್ರಾಯರು ಇದ್ದರು, ರಾಧಾಕೃಷ್ಣನ್ ಇದ್ದರು, ಹಿರಿಯಣ್ಣವರು ಇದ್ದರು. ಅವರಂಥ ದೊಡ್ಡ ವಿದ್ವಾಂಸರು ನಾನು ಹೆಚ್ಚು ಜನಗಳನ್ನು ಕಾಣೆ, ನಮ್ಮ ಇಂಡಿಯಾ ದೇಶದಲ್ಲೇ ನಾನು ಕಾಣೆ.
ಹಾಂ ಹಾಂ
ಆದ್ದರಿಂದ ಅವರ ಪ್ರಭಾವ ದೊಡ್ಡದಾಗಿತ್ತು. ಬಹುಮಟ್ಟಿಗೆ ನನ್ನ ಮನಸ್ಸು, ನನ್ನ ಶೀಲ, ನನ್ನ ರೀತಿ ನೀತಿಗಳು ಎಲ್ಲ ಮಾರ್ಪಟ್ಟದ್ದು, ರೂಪುಗೊಂಡದ್ದು ಅವ್ರ ಮೂಲಕವಾಗಿ. ಅದಲ್ಲದೆ ನಾನು ಯಾರ ಮನೇಲಿ ನನಗೆ ಆಶ್ರಯ ಕೊಟ್ಟು ಬೆಳೆಸಿದ್ರೋ ಆ ಮನೆ ನೀಲ್ಕಂಠರಾಯರು ಅನ್ನೋರು, ಅವ್ರ ಹೆಂಡತಿ ಅಚ್ಚಮ್ಮನವರು ಅಂತನ್ನೋರು, ಅವರಿಂದ ನಾನು ಕಲಿತ ದೊಡ್ಡತನ ನನಗಿನ್ನು ಎಲ್ಲಿ ಬರ್ತಾ ಇರಲಿಲ್ಲ ಅಂತ ಕಾಣ್ತದೆ. ಅದು ನನ್ನ ಜೀವದ ಆಳದಲ್ಲಿದೆ. ಈಚೆ ಅಲ್ಲಿಂದ ಹೊರಗಡೆ ಇದ್ದವರು ಇಲ್ಲಿ ನಮ್ಮ ನಾಡಿನ ಹಿರಿಯರು, ಗುಂಡಪ್ಪನವರು, ವೆಂಕಟೇಶ್ ಅಯ್ಯಂಗಾರರು, ಇವರು ದೊಡ್ಡವರು ಇಲ್ಲಿ. ಆದ್ದರಿಂದ ವೆಂಕಣ್ಣಯ್ಯನವರು, ಕೃಷ್ಣಶಾಸ್ತ್ರಿಗಳು ನನ್ನ ಜೊತೆಯಲ್ಲಿ ಇದ್ದಂಥವ್ರು, ಶ್ರೀನಿವಾಸ ಮೂರ್ತಿಗಳು ನನ್ನ ಜೊತೆಯಲ್ಲಿ ಇದ್ದಂಥವ್ರು.
ವೆಂಕಟ ಕೃಷ್ಣ ಜೊತೆಯಲ್ಲಿ.
ಆದ್ದರಿಂದ ಇವರ ಪ್ರಭಾವ ಬಹಳ ದೊಡ್ಡದಾಯಿತು ನನ್ನ ಮೇಲೆ.
ನೀವು 7 ಕವನ ಸಂಗ್ರಹ, 20 ಗದ್ಯ ಕೃತಿಗಳನ್ನು, ನಾಟಕಗಳು ಸೇರಿ ಬರೆದಿದ್ದೀರಿ. ಅವುಗಳಲ್ಲಿ ನಿಮಗೆ ಬಹಳ ಮೆಚ್ಚಾದ ಯಾವುದು?
ಪಾಪಗಳು ಹೇಗೆ ಹೇಳೋಕ್ಕಾಗುತ್ತೆ? ಮನೆಯಲ್ಲಿ 4 ಜನ ಮಕ್ಕಳಿದ್ರೆ ಯಾರಿಗೆ ಹೆಚ್ಚು ಪ್ರೀತಿ ಇದೆ ಅಂತ ಹೇಳೋಣ. ಯಾವುದೆಲ್ಲರೂ ಒಂದು ಕೆಲವು ಪದ್ಯಗಳು ಚೆನ್ನಾಗಿವೆ, ಒಂದು ಎರಡು ನಾಟಕಗಳು ಚೆನ್ನಾಗಿವೆ. ಚೆನ್ನಾಗಿಲ್ಲದೆ ನಾವು ಬರೀತಾ ಇರಲಿಲ್ಲ ಅಂತ ಕಾಣುತ್ತೆ. ಅದ್ರಲ್ಲಿ ಬರೀ ಹಾಡುಗಳಂಥವಿವೆ, ಸ್ವಲ್ಪ ಸೀರಿಯಸ್ ಆಗಿರ್ತಕ್ಕಂಥದ್ದು ಕೆಲವಿವೆ, ಸ್ವಲ್ಪ ಚೇಷ್ಟೆ ಅಂಥವು ಕೆಲವಿವೆ. ಇದನ್ನೆಲ್ಲ
ಆ ಕಾಲದಲ್ಲೂ ಚೇಷ್ಟೆ ಇತ್ತು ಸಾಹಿತ್ಯದಲ್ಲಿ.
ತುಂಬ ಇತ್ತು, ತುಂಬ ಇತ್ತು. ಈ ಜನಕ್ಕೆ ಗೊತ್ತಿಲ್ಲ ಅಷ್ಟೆ.
ಈಗ ನೀವು ಕವಿಗಳಾಗಿದ್ದೀರಿ, ವಿಮರ್ಶಕರಾಗಿದ್ದೀರಿ ಮತ್ತು ಕಲಾರಾಧಕರು
ದೊಡ್ಡ ಸರ್ಟಿಫಿಕೇಟ್ ನನಗೆ.
ಆಗಿದ್ದೀರಿ, ಜನ ಒಪ್ಪಿದೆ.
ಸಂತೋಷ ಸಂತೋಷ.
ಈ ಸಾಹಿತ್ಯದಲ್ಲಿ, ನಿಮ್ಮ ಸಾಹಿತ್ಯ ಕೃತಿಗಳಲ್ಲಿ ಸಾಧಾರಣವಾಗಿ ಪ್ರತಿಯೊಬ್ಬ ಒಳ್ಳೆಯ ಸಾಹಿತಿಯು ತನಗಾಗಿ ಒಂದು ದಾರಿ ಆರಿಸ್ಕೊಳ್ತಾನೆ. ನೀವು ಆರಿಸ್ಕೊಂಡಿರೋ ದಾರಿ ಯಾವುದು?
ಪದ್ಯದಲ್ಲಿ ಒಂದು ರೀತಿ ಆಯಿತು. ನಾವು ಆರಂಭ ಮಾಡಿದ್ದು ಸ್ವಲ್ಪ ಹೆಚ್ಚು ಕಡಿಮೆ. ನನಗಂತೂ ವಿಶೇಷವಾಗಿ ಯಾವುದಾದ್ರೂ ಒಂದು ಟ್ಯೂನ್ ಧಾಟಿ ಮನಸ್ಸಿಗೆ ಒಪ್ಪಿದಾಗ ಅಥವಾ ಒಂದು ರಾಗ ಅದರಲ್ಲೇನೋ ದೊಡ್ಡ ಗುಣ ಕಂಡಾಗ ನನ್ನ ಮನಸ್ಸಿಗೆ ಅನಿಸಿದ್ದನ್ನು ಅದಕ್ಕೆ ನಾನು ಸೆಟ್ ಮಾಡಿಕೊಂಡೆ ಅಂತ ಕಾಣ್ತದೆ. ಆದ್ದರಿಂದಲೇ ಸ್ವಲ್ಪ ಹೆಚ್ಚು ಕಡಿಮೆ ನಂದನ್ನು ಇದು ಪದ್ಯವೇ ಇದು ಹಾಡೆ ಎನ್ನುವರೆಗೂ ಕೇಳಿದ್ದಾರೆ. ಪದ್ಯ ಎನ್ನುವರು ಪದ್ಯ ಅನ್ನೋಲ್ಲ, ಹಾಡು ಅನ್ನುವರು ಹಾಡು ಅನ್ನೋದಿಲ್ಲ. ಹೀಗಾಗಿ ಅದಾಗಿದೆ. ಆದ್ದರಿಂದಲೇ ಬಹುಶಃ ನೀವು ಇನ್ನೊಂದು ಪ್ರಶ್ನೆ ಕೇಳ್ಬೋದು ಅಂತ ಕಾಣುತ್ತೆ. ಇದು ಗೀತೆಗಳು ಅಂತ ಹೆಸರಿಟ್ರಲ್ಲ, ಇದು ಹೇಗೆ ಅಂತ ಹೇಳಿಟ್ಟಂತ ಅಂದ್ಕೊಂಡಿದ್ದೀರಿ ಅಂತ ಕಾಣುತ್ತೆ.
ಅದೇ ನನ್ನ ಮುಂದಿನ ಪ್ರಶ್ನೆ. ನೀವು ಮೊದಲ ಕವನ ಸಂಗ್ರಹ ಗೀತೆಗಳು ಅಂತ ಇಟ್ಟಿದ್ದೀರ ಯಾಕೆ?
ಗೀತೆ ಒಂದು ಯಾವುದೋ ಒಂದು ಧಾಟಿಲೇ ನಾನು ಅಂದ್ಕೊಂಡಿದ್ದೇನೆ. ಅನೇಕ ವೇಳೆ ಅವು ಸೆಟ್ ಆಗಿರ್ತಕ್ಕದ್ದೇ ಆ ರೀತಿಯಾಗಿ. ಇನ್ನೊಬ್ಬರು ಹಾಡಿದಾಗ ನಾನು ತಾಳ ಹಾಕಬಹುದಾದರೂ ಎಂಥದ್ದಾದರೂ ತಾಳ ಹಾಕಬಲ್ಲೆ. ನಾನು ತಾಳ ಹಾಕ್ಕೊಂಡು ಹಾಡೋದು ಅಭ್ಯಾಸ ಮಾಡಿಲ್ಲ. ಇಲ್ಲದೆ ನಾನು ತಾಳ ಹಾಕಿ ಸೆಟ್ ಮಾಡಿ ಮಾಡ್ತಾ ಇದ್ದೆ ಅಂತ ಕಾಣುತ್ತೆ. ಆ ಧಾಟಿಗಳನ್ನ ಸ್ವಲ್ಪ ಹೆಚ್ಚು ಕಡಿಮೆ ಇದುವರೆಗೂ ಯಾರೂ ಅನುಸರಿಸಿಯೇ ಇಲ್ಲ ಅನಿಸುತ್ತೆ.
ನಿಮ್ಮ ಶ್ರೀಶೈಲ ಶಿಖರ ನಾಟಕದಲ್ಲಿ ಅದನ್ನು ನಾನು ಮೆಚ್ಚಿದ್ದೀನಿ. ಅದರಲ್ಲಿ ನೀವು ಮೂಡಿಸಿರೋ ಮುಖ್ಯ ಭಾವನೆ ಯಾವುದು?
ಇಲ್ಲಿ ಅನೇಕ ವೇಳೆ ಮುಕ್ತಿ ಅನ್ನೋದು, ಕೈಲಾಸವಾಸ ಅಂತ ಹೇಳ್ತಕ್ಕದ್ದು ಬಹಳ ಸುಲಭ ಅಂತ ಅಂದ್ಕೊಂಡಿದ್ದಾರೆ ಜನ. ಮತದ ಜೀವನ ಬಹಳ ಸುಲಭ ಅಂತ ಹೇಳಿ ಅಂದ್ಕೊಂಡಿದ್ದಾರೆ. ನಿಜವಾಗಿ ಹಾಗಲ್ಲ. ಅಲ್ಲಿ ಪ್ರಶ್ನೆ ಬರ್ತಕ್ಕದ್ದು ಹೀಗೆ, ಎಷ್ಟೋ ಜನ ಮುಕ್ತರಾಗಿ ಹೋಗ್ತಾರೆ, ಕೈಲಾಸಕ್ಕೆ ಬರ್ತಾರೆ ಅಂತ ಕೇಳಿ ಶಿವ ಪಾರ್ವತಿ ಇಲ್ಲಿಗೆ ಬರ್ತಾರೆ. ಲಕ್ಷಾಂತರ ಜನ ಶ್ರೀಶೈಲಕ್ಕೆ ಬಂದಿರ್ತಾರೆ. ಅವರು ಯಾರೂ ಯೋಗ್ಯರಾಗಿರೋಲ್ಲ. ಪದವಿಯಲ್ಲಿದ್ದವರು, ಹಣ ಇದ್ದವರು, ಅಧಿಕಾರದಲ್ಲಿದ್ದವರು, ಏನೇನೋ ಇದ್ದವರು ಯಾರೂ ಬರೋದಿಲ್ಲ. ಅವರ ಕಾರಣ ಏನೋ ಒಂದು ಅವ್ರನ್ನ ತಡೀತಾ ಇದೆ, ಅವ್ರ ಸಣ್ಣತನ ತಡೀತಾ ಇದೆ. ಕಡೆಗೆ ಒಬ್ಬ ಹೆಂಗಸು ಕಮಲಾಸಾನಿ ಅಂತಾನೋ ಏನೋ ಆಕೆ ಹೆಸರು, ಕಮಲಾಸಾನಿ ಅಂತಾನೋ ಏನೋ ಒಬ್ಬ ಹೆಸರು, ಆಕೆ ಹೃದಯ ಮೃದುವಾಯಿತು, ಕಾರುಣ್ಯಕ್ಕೆ ತೆರೀತು, ಮಾನವವಾಯಿತು.
ಹೌದು, ಕಮಲಾಸನ.
ಆ ದೃಷ್ಟಿಯಿಂದ ಆಕೆಗೆ ಮುಕ್ತಿ ಆಯಿತು. ಈ ಮಾನವತೆ ಒಂದು ಮನಸ್ಸಿನಲ್ಲಿ ಹೊಂದದೇ ಇದ್ರೆ ಯಾರಿಗೂ ಮುಕ್ತಿ ಆಗೋದಿಲ್ಲ ಅಂತ ಅನಿಸ್ತು. ಅದು ಮುಖ್ಯವಾದ ತತ್ವ. ಆಕೆ ವೇಶ್ಯೆ ಆದ್ರೆ ಏನಂತೆ, ಆಕೆ ಮನಸ್ಸು ದೊಡ್ಡದಾಯಿತು. ಆ ಉದಾರವಾದ ಮನಸ್ಸು, ಕಾರುಣಿಕವಾದ ಮನಸ್ಸು, ಈ ಸೌಹಾರ್ದ ಒಂದು ಇಲ್ಲದೆ ಇದ್ರೆ ಮನುಷ್ಯನ ಜೀವನಕ್ಕೆ ಇನ್ನು ಯಾವುದೂ ಉದ್ಧಾರ ಮಾಡೋಲ್ಲ ಅಂತ ಕಾಣುತ್ತೆ. ಆ ದೃಷ್ಟಿ ನನ್ನಲ್ಲಿತ್ತು.
ಅದರಿಂದಲೇ ಆ ಪಾರ್ವತಿ ಕೊರಳಿನ ಮಾಂಗಲ್ಯ ಅವಳ ಕಣ್ಣಿಗೆ ಬಿದ್ದದ್ದು.
ಆ ಪತ್ತು ಆ ಹೇಳಿದ್ದೇನೆ ನಾನು, ಮಾಂಗಲ್ಯದಲ್ಲಿ ಶಿವನ ಇದು ಕಾಣಿಸ್ತು.
ಅದೇ ಶಿವನ ಪ್ರತಿಮೆ.
ಆದ್ರಿಂದಲೇ ಅವಳಿಗೆ ಪಾರ್ವತಿ ಕುಂಕುಮ ಕೊಟ್ಟದ್ದು. ಉಳಿದ ಗಂಡಸರಿಗೆ ಚಂದನ ಕೊಟ್ಟಳು, ಇವಳಿಗೆ ಕುಂಕುಮ ಕೊಟ್ಟಳು.
ಹಾ, ತಾವು ಪಂಪ ಮಹಾಕವಿ ಮೇಲೆ ಇಂಗ್ಲಿಷ್ನಲ್ಲಿ ಒಂದು ಉದ್ಗ್ರಂಥ ಬರೆದಿದ್ದೀರಿ,
ಹೌದು ಹೌದು, ನ್ಯಾಷನಲ್ ಬುಕ್ ಟ್ರಸ್ಟಿಗೆ ಸಂಬಂಧಪಟ್ಟಾಗ ಅದನ್ನು ಬರೆದೇ ಅದನ್ನು ಪಾಪ್ಯುಲರ್ ಪ್ರಕಾಶನದವರು ಪ್ರಿಂಟ್ ಮಾಡಿ.
ಬುಕ್ ಟ್ರಸ್ಟ್ನವರು ಪ್ರಕಟಿಸಿದ್ದಾರೆ, ಪ್ರಿಂಟ್ ಮಾಡಿದ್ದಾರೆ. ತಮಗೆ ಪಂಪ ಬಲು ಮೆಚ್ಚಿನ ಕವಿ ಅನ್ನೋದು ನನಗೆ ಗೊತ್ತು. ಆತನ ಪಂಪ ಭಾರತದಲ್ಲಿ ತಾವು ಕಂಡುಕೊಂಡಿರುವ ವಿಶೇಷ ಮಹತ್ವ ಯಾವುದು? ಒಂದೆರಡು ಮಾತು.
ಆತನ ಅಡಕ ಹೆಚ್ಚು ವಿಷಯವನ್ನು ಬಹಳ ಕಣ್ಣೆ ಪಾಸಾರುಗಳಲ್ಲಿ ಸಣ್ಣ ಸಂದರ್ಭದಲ್ಲಿ ಹೇಳ್ತಕ್ಕದ್ದು. ಅದು ಬೇಕೆಂತ ಕೆಲವು ಕಡೆ ಕಡಿಮೆ ಮಾಡಿದ್ದಾನೆ, ಇನ್ನು ಕೆಲವು ಮುಖ್ಯ ಅಲ್ಲ, ಅದಕ್ಕೋಸ್ಕರ ಮಾಡಿದ್ದಾನೆ. ತಮಗೆ ಜ್ಞಾಪಕ ಇರ್ಬೋದು, ಭಗವದ್ಗೀತೆ ಪ್ರಸಂಗ ಎಲ್ಲಾನು ಒಂದು ಪದ್ಯದ ಅರ್ಧ ಭಾಗದಲ್ಲಿ ಹೇಳಿ ಮುಗಿಸ್ಬಿಡ್ತಾನೆ, ಇನ್ನು ಕೆಲವನ್ನು ದೊಡ್ಡದಾಗಿ ಮಾಡ್ತಾನೆ. ಆದರೆ ಆತನ ಮನಸ್ಸು ಮಾಡಿದಾಗ ಯಾವುದನ್ನೇ ಆಗಲಿ ತುಂಬ ಆಳತವಾಗಿ ಕಿರಿದರಲ್ಲಿ ಪಿರಿದರ್ಥಮನಿಕ್ಕುವ ಬೆಲೆ ಅಂತ ಅನ್ನೋದೊಂದು ಕನ್ನಡಕ್ಕೊಂದುಂಟು. ಪಂಪನಲ್ಲಿ ಕಾಣೋ ಹಾಗೆ ಇನ್ಯಾರಲ್ಲೂ ನನಗೆ ಕಾಣೋದಿಲ್ಲ. ಅವನೇ ಹೇಳಿದ್ದಾನೆ ತನ್ನ ಬೆಲೆ ಯಾವುದು, ಯಾವುದಕ್ಕೆ ಬೆಲೆ ಕೊಡ್ತೇನೆ ಅಂತ ಹೇಳ್ತಾನೆ, ಅವನೇ ಹೇಳಿದ್ದಾನೆ ಭಾರತದಲ್ಲಿ. ಆದಿಪುರಾಣದಲ್ಲಂತೂ ಈ ಮೋಕ್ಷದ ದಾರಿ ಯಾವುದು ಅಂತ ಅನ್ನೋದು ಒಂದು ದೊಡ್ಡ ಪದ್ಯದಲ್ಲಿ ಹೇಳಿದ್ದಾನೆ. ಆ ಗುಣಗಳು ಬಹಳ ದೇಶದಲ್ಲಿ ಬಹಳ ಬೆಲೆಯುಳ್ಳವಾಗಿದ್ದವು ಒಂದು ಕಾಲದಲ್ಲಿ, ಆದಾವೇ ಇವತ್ತು ಅನಿಸ್ತದೆ. ಆದಿಪುರಾಣದಲ್ಲಿ ಒಂದು ಮಾತು, ಮನುಷ್ಯ ಜಾತಿ ಎಲ್ಲಂ ತಾನು ಒಂದೇ ವಲ್ಲಂ ಅಂದು ಮಾಡಿದವನು ಕನ್ನಡದ ಒಬ್ಬನೇ ಇದುವರೆಗೆ ಹೇಳ್ರು.
ಹಾ, ಬಹಳ ದೊಡ್ಡ ಮಾತು.
ಆ ಗುಣಗಳು ಬಹಳ ದೊಡ್ಡ ಸಾಹಿತ್ಯಕ್ಕೆ ಬರಬೇಕಾದು, ಉಳಿಬೇಕಾದು.
ತಾವು ಸೂಕ್ಷ್ಮ ಮತಿಗಳಾದ ವಿಮರ್ಶಕರಾಗಿದ್ದೀರಿ ಮತ್ತು ಇಂದಿನ ಸಮಕಾಲೀನ ಸಾಹಿತಿಗಳ ವಿಚಾರವಾಗಿ ಬಹಳ ಹೆಚ್ಚಾಗಿ ಬಲು ಹಿಂದೆಯೇ ಬರೆದವರು ನೀವು.
ಸಂತೋಷ.
ಕೆಲವರದನ್ನು ಇಂಗ್ಲೀಷ್ಗೆ ಅನುವಾದನೂ ಮಾಡಿದ್ದೀರಿ. ಆದರೆ ಇಲ್ಲಲ್ಲಿ ಮಾತು ನಾನು ಕೇಳಿದ ಹಾಗೆ ತಾವು ಸಾಹಿತ್ಯದಲ್ಲಿ ಶುಚಿ ಬಹಳ ಮುಖ್ಯವಾದ್ದು ಅಂತ ಹೇಳ್ತೀರ, ರುಚಿಗಿಂತ ಶುಚಿ ಹೆಚ್ಚು ಮುಖ್ಯವಾದ್ದು ಅಂತ.
ಇದು
ಸಾಹಿತ್ಯ ಕೃತಿ ರುಚಿಯಾಗಿದ್ದರೆ ಸಾಲದೆ ಅದು ಶುಚಿಯೂ ಆಗಿರ್ಬೇಕೆ?
ಇಲ್ಲ ಸಾಲ, ಹೌದು, ಶುಚಿಯಾಗಿ ಇರಬೇಕು. ಅದಿಲ್ಲದೆ ಹೋದರೆ ಸಾಹಿತಿ ಏನಾಗಬಹುದೋ ಜನಜೀವನದಲ್ಲಿ ಇದಾಗೋದಿಲ್ಲ. ತನ್ನ ಜೀವನದಲ್ಲಿ ಶುಚಿ ಇಲ್ಲದಿರೋ ಹೋದರೆ, ತಾನು ಸಮಾಜ ಜೀವನದಲ್ಲಿ ಶುಚಿ ಬೆಳೀತಿರೋ ಹೋದರೆ ಏನಾದ್ರು ಬರಿಬಹುದು. ಬಹಳ ರುಚಿ ರುಚಿಯಾಗಿ ಅಯೋಗ್ಯವಾದ್ದನ್ನು ಬರಿಬಹುದು, ತಪ್ಪಾಗ್ತದೆ. ಕೊಳೆಯನ್ನು ಪ್ರಶಂಸೆ ಮಾಡ್ಬೋದು. ಮೈ ಕೊಳೆ ಮಾಡ್ಕೊಂಡ್ಬಿಟ್ಟು ಅದನ್ನು ದೊಡ್ಡದಾಗಿ 60 ಪುಟ, 60 ಲೈನು, 80 ಲೈನು, 1000 ಲೈನು ಬರಿಬೋದು. ಇದನ್ನು ಕವಿತೆ ಅಂತ ಅನ್ನೋದಕ್ಕಾಗುತ್ತೆ. ಇದು ಬೇಡಬೇಕು ಅಂತ ಕವಿತೆ ಇರೋದು, ಕಲೆ ಇರೋದು ಅಂತ ಅನಿಸ್ತದೆ ನನಗೆ. ಶುಚಿನೂ ಇರಬೇಕು, ರುಚಿನೂ ಇರಬೇಕು. ರುಚಿ ಮುಖ್ಯ ಅಂತ ಹೇಳ್ತಾರೆ, ಜೊತೆ ಶುಚಿ ಅದರ ಉಳಿಸದೇ ಇದ್ದರೆ ಜೀವನ ಉಳಿಯೋದು.
ಆದರೆ ಪರಿಸರಕ್ಕೆ ಅನುಸಾರವಾಗಿ ಕಾಲ ಕಾಲಕ್ಕೆ ಶುಚಿಯ ಕಲ್ಪನೆಯೂ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಬರ್ಬೋದಲ್ವೇ?
ಹೌದು, ವಿಸ್ತಾರವಾಗಬೇಕು, ಆಳವಾಗಬೇಕು, ಉನ್ನತವಾಗಬೇಕು, ಉದಾರವಾಗಬೇಕು. ಆ ಶುಚಿ ಕಲ್ಪನೆ ವ್ಯತ್ಯಾಸವಾಗ್ತಾ ಹೋಗುತ್ತೆ. ದೇವರು ಅನ್ನೋ ಅಭಿಪ್ರಾಯ ವಿಚಾರದಲ್ಲೂ ಹಾಗೇ ಇದೆ. ಕಾಲ ಕಾಲಕ್ಕೆ ವ್ಯತ್ಯಾಸವಾಗ್ತದೆ. ಈ ಹೊಸ ಬಂದದ್ದನ್ನೆಲ್ಲ ಸೇರಿಸ್ಕೊಳ್ತಾರೆ ದೇವರು ಅನ್ನೋ ಭಾವ ಹೇಗೆ ಹೆಚ್ಚಾಗುತ್ತೆ, ಶುಚಿ ಅನ್ನೋ ಭಾವ ಹೇಗೆ ಹೆಚ್ಚಾಗುತ್ತೆ, ಧರ್ಮ ಅನ್ನೋ ಭಾವ ಹೆಚ್ಚಾಗುತ್ತೆ, ಹೇಗೆ ಹೆಚ್ಚಾಗುತ್ತೆ.
ನಮ್ಮ ಇಂದಿನ ಸಾಹಿತ್ಯ ತಾವು ನೋಡಿದ್ದೀರಿ. ವೆಂಕಟಪ್ಪನವ್ರ ಮೇಲೆ ತಾವು ಬರೆದಿರೋ ಪುಸ್ತಕದಿಂದ ಚಿತ್ರಕಲೆ ಬಗ್ಗೆ ತಮಗೆ ಅಪಾರವಾದ ಅನುಭವ ಇದೆ ಅನ್ನೋದು ಗೊತ್ತು. ಮತ್ತು ಸಂಗೀತಕ್ಕೆ ತಾವು ವಿಶಿಷ್ಟವಾಗಿ ಸಂಗೀತ ಕಲಿಯೋದಕ್ಕೆ ಪ್ರಯತ್ನನೂ ಮಾಡಿದ್ದೀರಾ ಅಂತ ಕಾಣುತ್ತೆ.
ಇಲ್ಲ,
ಜೊತೆಗೆ ಸಂಗೀತಗಾರರೆಲ್ಲ ತಮ್ಮನ್ನು ಬಹಳ ಗೌರವದಿಂದ ಕಾಣ್ತಾರೆ. ಈ ನಮ್ಮ ಇಂದಿನ ಕವಿತೆ, ಇಂದಿನ ಚಿತ್ರಕಲೆ, ಇಂದಿನ ಸಂಗೀತ, ಈ ಮೂರು ಇದೆಯಲ್ಲ, ಇವಕ್ಕೇನಾದ್ರು ಪರಸ್ಪರ ಸಂಬಂಧ ಇದೆಯೋ, ಏನಾದರೂ ಒಟ್ಟಿಗೆ ಪ್ರಗತಿ ಹೊಂದ್ತಾ ಇದೆಯೋ?
ನನಗೆ ಇವುಗಳಲ್ಲಿ ತುಂಬ ಪ್ರೀತಿ ಉಂಟು. ಇದನ್ನು ಓದಿದ್ದೇನೆ, ಇದನ್ನು ಕೇಳಿದ್ದೇನೆ, ಎಲ್ಲೆಲ್ಲಿ ಚಿತ್ರದ ಪ್ರದರ್ಶನ ಆಗುತ್ತೆ ಅಂದ್ರೆ ಹೋಗಿದ್ದೇನೆ, ಎಲ್ಲೆಲ್ಲಿ ಸಂಗೀತಗಳಾಗಿದ್ರೆ ಅಂತ ಕೇಳಿದ್ದೇನೆ, ನಮ್ಮದು ಹಿಂದೂಸ್ತಾನ ಇದು ಯುರೋಪಿಯಂದು ಕೇಳಿದ್ದೇನೆ. ಮನಸ್ಸಿನ ಸಂಸ್ಕಾರಕ್ಕೆ ಒಂದು ಚಿತ್ತಶುದ್ಧಿಗೆ ಇದು ಮಾರ್ಗವಾಗ್ತದೆ. ಕಲೆಗಳಲ್ಲಿ ಒಂದಕ್ಕೊಂದಕ್ಕೆ ಅನೇಕ ವೇಳೆ ಸಂಬಂಧ ಉಂಟು. ಒಂದರಿಂದ ಇನ್ನೊಂದಕ್ಕೆ ಒಂದು ಸಮಸ್ಯೆಗೆ ಅಲ್ಲೊಂದು ಪೂರೈಕೆ ಆಗ್ತದೆ. ಅನೇಕ ವೇಳೆ ಯಾವುದೋ ಒಂದು ಕಷ್ಟವನ್ನು ಇವರು ಹೇಗೆ ನಿವಾರಿಸಿದ್ದಾರೆ ಅನ್ನೋದ್ರಿಂದ ಈ ಕಷ್ಟ ಹೇಗೆ ನಿವಾರಣೆ ಆಗೋದು ಗೊತ್ತಾಗುತ್ತೆ. ಆದರೆ ನೀವು ಇವತ್ತಿನ ಸಂಗೀತ ಅಂತ ಹೇಳ್ತೀರಿ, ಯಾವ ಸಂಗೀತವೋ ಇವತ್ತು ಯಾವ ಸಂಗೀತವೂ ಹೊಸದಾಗಿ ಬೆಳೀತಾ ಇಲ್ಲ ಅಂತ
ನಾವು ಕೇಳ್ತಾ ಇರೋ ಎಲ್ಲ ಸಂಗೀತಗಳು
ಎಲ್ಲ ಸಂಗೀತ ಆಗಿಬಿಟ್ಟಿದೆ. ವಿಚಿತ್ರವಾಗಿ ಕಲಿಸ್ಕೊಳ್ತಾ ಇವೆ ಅಂತ ಕಾಣುತ್ತೆ. ಯಾವುದರಲ್ಲೂ ಧಾರಣ ಇಲ್ಲ, ಧಾತು ಅಥವಾ ಸತ್ವ ಬೆಳೀತಾ ಇಲ್ಲ ಅನಿಸ್ತದೆ. ಕಲ್ಪನಾ ಶಕ್ತಿ ದೊಡ್ಡದ ಬೆಳೀತಾ ಇಲ್ಲ ಅಂತ ಕಾಣುತ್ತೆ.
ಒಂದು ಶಿಸ್ತು, ಡಿಸಿಪ್ಲಿನ್.
ಹೌದು, ಸಾಧನ ಸಾಹಸ ಅದು ಇಲ್ಲ. ಅದಿದ್ದಿದ್ರೆ ಇನ್ನು ಸ್ವಲ್ಪ ಚೆನ್ನಾಗಿ ಆಗಬಹುದಾಗಿತ್ತೇನೋ. ಆ ಸಾಧನ, ಆ ದುಡಿಮೆ ಕಡಿಮೆ ಅನ್ನಿಸ್ತಾ ಇದೆ ನನಗೆ.
ತಾವು ಹಣ ಪ್ರಪಂಚ ಅನ್ನೋ ಪುಸ್ತಕ ಬರೆದಿದ್ದೀರ, ಮೈಸೂರು ವಿಶ್ವವಿದ್ಯಾನಿಲಯದವರು ಅದನ್ನು ಬಹಳ ಹಿಂದೆಯೇ ಪ್ರಕಟಿಸಿದರು.
ಹೌದು ಹೌದು.
ಸ್ವಲ್ಪ ಹಣ ಹೇಗೆ, ವ್ಯವಹಾರ ಹೇಗೆ, ಅದರ ಲಾಭ ನಷ್ಟ ಎಲ್ಲ ಕುರಿತು ಯೋಚನೆ ಮಾಡಿದ್ದೀರ.
ಇದನ್ನ ನಮ್ಮ ದೇಶನ ಆರ್ಥಿಕವಾಗಿ ಬಡ ದೇಶ ಅಂತ ಮೊದಲಿಂದ ಹೇಳ್ತಾ ಇದ್ದಾರೆ. ಇವತ್ತು ಅದನ್ನು ಬಡ ದೇಶ ಅಂತಲೇ ನಂಬಿ ಅದಕ್ಕೆ ಬಡತನ ಹೋಗಿಸ್ಬೇಕು ಅಂತ ಜನ ಮಾತಾಡ್ತಾ ಇದ್ದಾರೆ. ಆದರೂ ಮಾರ್ಗ
ರಾಮನ ಕಾಲದಲ್ಲಿ ದರಿದ್ರೋಹಂ ಬಹುಪುತ್ರೋಸ್ಮಿ ಅನ್ಕೊಂಡು ಒಬ್ಬ ಮನುಷ್ಯ ಹೋದ ರಾಮನ್ ಕೇಳೋದಕ್ಕೋಸ್ಕರವಾಗಿ. ಆಗಲೂ ಬಡತನ ಇತ್ತು ಈ ದೇಶದಲ್ಲಿ. 57 ಕೋಟಿ ಜನಕ್ಕೆ ಯಾರೊಬ್ಬರಿಗೂ ವ್ಯತ್ಯಾಸವಿಲ್ಲದೆ ಅನ್ನ, ಬಟ್ಟೆ, ಮನೆ, ವಿದ್ಯಾಭ್ಯಾಸ ಮತ್ತೊಂದು ಒದಗಿಸದೇ ಇದ್ರೆ ಬಡತನ ಹೋಗೋದಿಲ್ಲ. ಈ ಬಡತನ ಒಂದು ದಿವಸದಲ್ಲಿ ಹೋಗತಕ್ಕದ್ದೇ, ಇದರ ಪರಿಮಾಣ ಕಡಿಮೆಯಾದದ್ದೇ, ಇದು ಸ್ಕೇಲ್ ಅಸಾಮಾನ್ಯವಾಗಿರ್ತಕ್ಕದ್ದು. ಇದನ್ನು ಕ್ರೈಯಾಗಿ ಬರಬೇಕಾಯ್ತು. ಕ್ರೈಯಾಗಿ ಬರದೇ ಇದ್ರೆ ಯಾರೂ ಏನೂ ಕೆಲಸ ಮಾಡೋದಕ್ಕಾಗೋದಿಲ್ಲ. ಇದನ್ನು ಆಕ್ಷೇಪಣೆ ಮಾಡತಕ್ಕಂಥ ಜನ ತುಂಬ ಜನ ಇದ್ದಾರೆ. ಒಂದು ದಿವಸ ನಡೆಯೋದಲ್ಲ, 1,000 10,000 ಕೋಟಿ ರೂಪಾಯಿಗಳಲ್ಲಿ ಆಗೋ ಕೆಲಸ ಅಲ್ಲ ಅದು. ಇದು ನಡಿಬೇಕು, ನಿರಂತರವಾಗಿ ನಡಿಬೇಕಾಗ್ತದೆ. ಇದಕ್ಕೆ ಜನ ದುಡಿಬೇಕು. ಕೆಲಸದಲ್ಲಿ ಶ್ರದ್ಧೆ ಇಲ್ಲ, ಯಾವ್ದಾದ್ರು ಮುಂದುವರಿಬೇಕು ಅಂತ ಅನ್ನೋ ಆಸೆ ಇಲ್ಲ. ಪ್ರತಿಯೊಂದಕ್ಕೂ ನಾವು ಆ ಕೆಲಸ ಮಾಡೋಲ್ಲ, ಈ ಕೆಲಸ ಮಾಡೋಲ್ಲ, ಇಷ್ಟು ಮಾಡೋಲ್ಲ, ಇವತ್ತು ಮಾಡೋಲ್ಲ ಅಂತ ಕೂತ್ಕೊಂಡಿದ್ರೆ ಬೆಳೆಯೋರು ಬೆಳೆಯೋದು ಹೇಗೆ, ಉತ್ಪತ್ತಿ ಮಾಡೋರು ಉತ್ಪತ್ತಿ ಮಾಡೋರು ಹೇಗೆ, ತಿನ್ನೋರಿಗೆ ಏನು ದೊರೆಯುತ್ತದೆ, ಬಡತನ ಹೇಗೆ ಹೋಗುತ್ತೆ ಅನ್ನಿಸ್ತದೆ ನನಗೆ.
ತಾವು VSeetharamaiah ಅಂತ ಬರಿತಾ ಇರ್ತೀರ. ಇದು ಇದ್ದಕ್ಕಿದ್ದಂತೆ ಮೊದಲ ಸಲ VC ಆದದ್ದು ಯಾವಾಗ?
ನನ್ನ ಹೆಸರು VSeetharamaiah ನಿಜ. ಮೊದಲನೇ ಸಲ ನನ್ನ ಬರೀಲೇಬೇಕು ಅಂತಂದು ಒಂದು ರಿವ್ಯೂ ಬರ್ಸಿದ್ರು ರಣಜಿತ್ ಸಿಂಗನ ಕಥೆಗಳು ಅಂತ AR ಕೃಷ್ಣಶಾಸ್ತ್ರಿಗಳು. ಅದ್ರ ಕೊನೆ ಒಳಗೆ ಇಂಗ್ಲೀಷಿನ ವಿ, ಕನ್ನಡದ ಸೀತಾರಾಮಯ್ಯ ಅನ್ನೋದ್ರಲ್ಲಿ ಸಿ ಎರಡು ಹಾಕ್ಬಿಟ್ಟು ಬರೆದ್ಬಿಟ್ರು. ಅದು ನಿಂತೋಗಿದೆ.
ಈಗ ತಾವು 75 ವರ್ಷ ಈ ಲೋಕದಲ್ಲಿ ನಮ್ಮೊಂದಿಗಿದ್ದು ಅದು ನಮ್ಮ ಭಾಗ್ಯ. ಇಲ್ಲಿನ ಕಷ್ಟ ಸುಖ ಎಲ್ಲ ನೋಡಿದ್ದೀರ. ನಮ್ಮ ನಾಡಿನ ಬೌದ್ಧಿಕ ಜೀವನದಲ್ಲಿ ಹೆಚ್ಚಿನ ಪಾತ್ರ ವಹಿಸಿದ್ದೀರಾ. ಈ ಬದುಕು, ಇದರ ಅರ್ಥ, ಇದು ಮುಂದೆ ಏನಾಗಬಹುದು, ನಿಮಗೆ ಹೇಗೆ ಕಾಣ್ತಾ ಇದೆ ಬದುಕು?
ಒಂದು ಜೀವ ಉತ್ತಮವಾಗಬೇಕು, ಈ ಜೀವಗಳು ಭರತಖಂಡದಲ್ಲಿ ದೊಡ್ಡದಾಗಬೇಕು. ಒಂದು ಧರ್ಮ ಸಂಸ್ಕಾರ ಮೊದಲಿನಿಂದ ಒಂದು ಸಂಪ್ರದಾಯ ನಡ್ಕೊಂಡು ಬಂತು, ಅದೆಲ್ಲ ಹೋಗಿದೆ. ಧರ್ಮ, ಕರ್ಮ, ವೇದ, ಶಾಸ್ತ್ರ ಮತ್ತೊಂದು ರಾಜಕೀಯ ಜೀವನ ಎಲ್ಲ ವ್ಯತ್ಯಾಸವಾಗಿದೆ. ಹೊಸ ತಳಮಳಗಳು ಬಂದಿವೆ, ಕಷ್ಟ ಬಂದಿವೆ. ಇನ್ನೂ ಜನದ ಜೀವನದಲ್ಲಿ ಇದು ಅರ್ಥವಾಗಿಲ್ಲ, ಅದಕ್ಕೆ ಹೊಂದಿಕೊಳ್ಳೋದು ಶಕ್ತಿಯಾಗಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಶ್ರದ್ಧೆಯೋ, ಒಂದು ಪ್ರಾಮಾಣಿಕತೆಯೋ, ಒಂದು ಸಾರ್ಥಕವಾಗಿ ಬದುಕಬೇಕು ಅಂತ ಅನ್ನೋ ಒಂದು ಇಷ್ಟವೋ ಕಡಿಮೆ ಆಗ್ತಾ ಇದೆಯೇನೋ ಅನ್ನಿಸ್ತಾ ಇದೆ. ಇದು ಹೋಗಬೇಕು
ತುಂಬ ವಂದನೆಗಳು.
ಅಂತ.